ಈ ಕಾರ್ಯಕ್ರಮ ನಾವು ಅಂದ್ಕೊಂಡಿದ್ದೀವಿ, ಯಾಕಂದ್ರೆ ಎರಡು ಮೂರು ಸಲ ಮುಂದೆ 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 ಹೋಯ್ತಿದ. ನಾವು ಈಗ 3-4 ತಿಂಗಳಿಂದ ಈಗ ಮಾಡ್ಬೇಕು, ಆಗ ಮಾಡ್ಬೇಕು, ಈಗ ಮಾಡ್ಬೇಕಂತ ಡಿಸೈಡ್ ಮಾಡಿದಾಗ ಅಸೆಂಬ್ಲಿ ಬಂತು, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತೇಳಿ ಸ್ವಲ್ಪ ಮುಂದಾಯ್ತು. ನಾವು ಈ ಮಟ್ಟಕ್ಕೆ ಈ ಕಾರ್ಯಕ್ರಮ ಆಕೈತೆ ಅಂದ್ಕೊಂಡಿರ್ಲಿಲ್ಲ ನಾವು. ಅದಕ್ಕೆ ಇವತ್ತು ನಾನು ಮುಂಜಾನೆ 9 ಗಂಟೆಯಿಂದ ನೋಡತ್ತಿದ್ದೀವಿ, ಈಗ 3 ಗಂಟೆ ಆಗೈತೆ ಹತ್ರ ಹತ್ರ. ನೀವೆಲ್ಲರೂ ಕೂತ ಶಾಂತ ರೀತಿ ಕೂತ ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡತ್ತೀರಿ ಅಂತಂದ್ರೆ ಆ ಗುರುಗಳ ಮ್ಯಾಗ ಇಟ್ಟಿರ್ತಕ್ಕಂಥ ತಮ್ಮ ಪ್ರೀತಿ ಅಂತ ನನಗೆ. ಯಾಕಂತಂದ್ರೆ ನಾವು ರಾಜಕಾರಣಿಗಳು ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ. ಹೋಗುವಂಥ ಸಂದರ್ಭದಾಗ ಯಾರೂ ಇಟ್ಟ ಸಮಾಧಾನ ಕುಂಡಂಗಿಲ್ಲ. ನಾನು ಮೊನ್ನೆ ನಮ್ಮ ಸರ್ಕಾರ ಸ್ವಲ್ಪ ದುಡ್ಡು ಕೊಟ್ಟಿತ್ತು, ಒಂದು 12 ಕೋಟಿ ರೂಪಾಯಿ ಕೊಟ್ಟಾಗ, ಯಾಕಂದ್ರೆ ಮೇಡಮ್ ಇದಾಗ ಒಂದು ಮಾತಂದ್ರೆ, ಜಿಲ್ಲಾಧ್ಯಕ್ಷರು ಒಂದು ಮಾತಂದ್ರೆ, ಒಂದು 12 ಕೋಟಿ ರೂಪಾಯಿ ಕೊಟ್ಟಾಗ ಅದು MLA ವಿವೇಚನೆ ಕೋಟ ಅಂತ ಹೇಳಿ, ಅಂದ್ರೆ ನಾವು ಎದಕ್ಕೆ ಬೇಕಾದಕ್ಕೆ ಉಪಯೋಗ ಮಾಡಬಹುದು ಅಂತ. ನನ್ನ ತಲೆ ಒಳಗೆ ವಿಚಾರ, ನಾನೀಗ 2.5 ವರ್ಷ ಆಯ್ತು MLA ಆಗಿ, ನಾನು 100ಕ್ಕೆ 80% ನಾನು ಅದಕ್ಕೆ ಮುಖ್ಯ ಕೊಡ್ತೀನಿ. ನಾನು ಏನು ಮಾಡ್ಬೇಕಂತ ಅನ್ನೋದಕ್ಕೆ ಅದಕ್ಕೆ ಜಾಸ್ತಿ ಆದ್ಯತೆ ಕೊಡ್ತೀನಿ. 12 ಕೋಟಿ ಒಳಗೆ 10 ಕೋಟಿ 50 ಲಕ್ಷ ರೂಪಾಯಿ ಈ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕನ್ನಡ ಶಾಲೆಗಳಿಗೆ ಉದ್ಧಾರ ಆಗ್ಬೇಕಂತ ಕಟ್ಟಡಗಳು ಕೊಡುವಂಥ ಕೆಲಸ. ಅದ್ರೊಳಗೆ 1 ಕೋಟಿ ರೂಪಾಯಿ ಹಾರುಗೇರಿ ಒಳಗೆ ಲೈಬ್ರರಿ ಮಾಡ್ಬೇಕಂತೇಳಿ ತಗೊಂಡಿನಿ. ಯಾಕಂದ್ರೆ ನಮ್ಗೆ ಶಿಕ್ಷಣ ಸಿದ್ದರಾಮಯ್ಯ ಸರ್ ಅಂತಂದ್ರು ಇತಿಹಾಸವನ್ನ ಹೆಂಗೆ ತಿರ್ಚಾರ ಅಂತ ಅನ್ನೋದಕ್ಕೆ ಹೇಳಿದ್ರೆ, ಯಾಕಂದ್ರೆ ನಾವೆಲ್ಲ ಶಿಕ್ಷಣವಂತರಾದ್ರೆ ಮಾತ್ರ ನಮ್ಗೆ ಅವೆಲ್ಲ ಗೊತ್ತಾಗ್ತಾವ. ನಾನು ಕೆಲವೊಂದು ಸ್ಕೂಲ್ಗಳಿಗೆ, ಹೊಸ ಸ್ಕೂಲ್ಗಳು ಕಟ್ಟಡ ಉದ್ಘಾಟನೆ ಮಾಡಾಕ ಮತ್ತು ಪೂಜೆ ಮಾಡಾಕ ಕರೀತಾರೆ ಸರ್. ನಾನು ಆ ಫೋಟೋ ನೋಡ್ತೇನೆ, ಲಕ್ಷ್ಮಿ ಫೋಟೋ ನೋಡ್ತನೋ, ಇಲ್ಲಪ್ಪ ಲಕ್ಷ್ಮಿ ಫೋಟೋ ಇದ್ರೆ ನಾ ಮಾಡೋಕ್ಕಾಗಿಲ್ಲ, ನೀವು ಸಾವಿತ್ರಿಬಾಯಿ ಫೋಟೋ ಇಡ್ರಿ, ನಾ ಮಾಡ್ತೀನಿ ಅಂತ ಹೇಳ್ತೀನಿ ಸರ್. ಹಂಗೆ ನಾನು ಮೊದಲಿಂದನೂ ಶಿಕ್ಷಣಕ್ಕೆ 2.5 ವರ್ಷದಿಂದ ಒತ್ತು ಕೊಡ್ಕೋತ ಬಂದನಿ. ನಾನು PUC second year ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂತು ಸರ್ ನನಗೆ. ಮಾರ್ಕ್ಸ್ ಕಡಿಮೆ ಬಂತು, ಧಾರವಾಡ KCDಗೆ ಅಡ್ಮಿಷನ್ ಏನೋ ಸಿಕ್ತು ನನಗೆ. ಸಿಕ್ಕ ಮೇಲೆ ನನಗೆ ಬೇಕಾದ ಸಬ್ಜೆಕ್ಟ್ಗಳು ಸಿಗಲಿಲ್ಲ. ಬೇಸಿಕ್ ಕನ್ನಡ, ಇಂಗ್ಲೀಷ್ ತಗೋಬೇಕು, ಇನ್ನು ಮೂರು ಚಾಯ್ಸ್ ಮಾಡ್ಕೋಬೇಕು ನಾವು. ಒಂದು ಪೊಲಿಟಿಕಲ್ ಸೈನ್ಸ್ ಚಾಯ್ಸ್ ಮಾಡ್ಕೊಂಡೆ, ಇನ್ನು ಉಳ್ಕಾದ ಎರಡು ಮಾಡ್ಕೋಬೇಕು. ಬಟ್ ಆಯ್ಕೆಗೆ ಸಿಗ್ಲಿಲ್ಲ ನನಗೆ. ಯಾವ ಸಿಕ್ಕುಪ್ಪ ಅಂತಂತಂದ್ರೆ ಒಂದು ಆಪ್ಷನಲ್ ಕನ್ನಡ ಸಿಕ್ತು, ಇನ್ನೊಂದು ಲಿಂಗ್ವಿಸ್ಟಿಕ್ ಅಂತ ಹೇಳಿ ಬರ್ತದೆ ಸರ್, ಭಾಷಾಶಾಸ್ತ್ರ, ಅದು ಕನ್ನಡನ.
ಸರ್, ನನಗೆ ಕನ್ನಡ 3 ವರ್ಷ ಒಳಗೆ ಎಷ್ಟು ಪಿಕಪ್ ಆತಂತಂದ್ರೆ, ನನಗೆ ಯಾರಾದ್ರೂ ಒಂದು ವಸ್ತು ಕೊಟ್ರಂದ್ರೆ ಅದ್ರ ಮ್ಯಾಗ ಒಂದು ಸ್ವಲ್ಪ ಏನಾದ್ರೂ ಬರೀಪ ಅಂತಂದ್ರೆ ಬಡ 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 ಒಂದು 10 ಲೈನ್ ಬರೆದು ಬಿಡ್ತಿದ್ ನಾನು. ಆ ಮಟ್ಟಿಗೆ ನಾನು ಇಂಪ್ರೂವ್ ಆದ್ನೆ. ಆದ್ರೆ ನಂದು 2002 ಅಥವಾ 3ರಾಗ ನನ್ನ ಡಿಗ್ರಿ ಮುಗೀತು. ಖರೆ ನನ್ನ ಮೈಂಡ್ ಎಲ್ಲ ಯಾಕಡೆ ಡೈವರ್ಟ್ ಆತಂದ್ರೆ ಸರ್ಕಾರ ಸಾಹೇಬ್ರ ಜೋಡಿ ಕುಸ್ತಿ ಆಡ್ಸಾಕ ಹಚ್ಬಿಟ್ರು ನನ್ನ. 2004ರಾಗ ಚುನಾವಣೆಗೆ ಬಂದ್ಬಿಟ್ಟೆ ಸರ್ ನಾನು. ಹಿಂಗಾಗಿ ಆ ಭಾಷೆ ಮ್ಯಾಗಿನ ಹಿಡಿತ ಭಾಳ ತಪ್ಪು ಹೋಯ್ತು ಸರ್ ನನಗೆ. ನಾ 2-3 ದಿವಸದಿಂದ ವಿಚಾರ ಮಾಡತ್ತಾನೆ, ಇಲ್ಲಿ ಹೊಂಟೇನಿ, ಈ ಕಾರ್ಯಕ್ರಮಕ್ಕೆ ಹೊಂಟೇನಿ, ಏನಾದ್ರೂ ಒಂದು ಸ್ವಲ್ಪ ಕವನಗಳು ಬರ್ಕೊಂಡು ಹೋಗ್ಬೇಕಂತೇಳಿ 3 ದಿವಸ ಕುಂಡಾತಾನೆ. ಕಣ್ಣು ಮುಚ್ಚಿ ಏನಾದ್ರೂ ಒಂದು ಲೈನ್ ಬರಿತೀನಿ, ಆ ಮುಂದಿನ ಲೈನ್ ಬರಗೂಡ್ದ ಮುಖದ ಮುಂದೆ ಸಿದ್ದರಾಮಯ್ಯ ಮತ್ತು DK Shivakumar ನೆನಪು ಬರ್ತದೆ. ಹಿಂಗಾಗಿ ಅದ, ಯಾಕಂದ್ರೆ ನಾವು ನಮ್ಮ ಮೈಂಡ್ ಡೈವರ್ಟ್ ಆಗಿಬಿಡ್ತೈತಿ, ಮೈಂಡ್ ಡೈವರ್ಟ್ ಆಗಿಬಿಡ್ತೈತಿ. ನಾವು ಎಷ್ಟೇ ಪ್ರಯತ್ನ ಮಾಡ್ತೀನಿ, ಒಂದು ಲೈನ್ ಬರಿತಾನೆ, ಒಂದು ಲೈನ್ ಮುಂದಿನ ಲೈನ್ ಒಟ್ಟು ತಿಳಿಯಾಕ ಬರುವಂಥದ್ದು ಬೇರೆ ಕಡೆನೂ ಹೋಗ್ಬಿಡ್ತೈತಿ ಇಲ್ಲಿ. ಅದಕ್ಕೆ ಇತ್ತು ನನಗೆ ಭಾಳ ಹಿಡ್ತಿತ್ತು, ಬಟ್ ನನಗೆ ಅದು ಅವಕಾಶ ಬರಲಿಲ್ಲ, ತೋರಿಸ್ಕೋಬೇಕಂತ ಅವಕಾಶ ಬರಲಿಲ್ಲ ನನಗೆ. ಆ ಸಂದರ್ಭದಾಗ ಒಂದು ಆ ಫೀಲ್ಡನ್ನ ಬೇರೆ ಆಗ್ತದ, ರಾಜಕೀಯ ಒಂದು ಏನು ಬಂದ್ಬಿಟ್ಟು ಅದೆಲ್ಲ ಜಿನ್ನಪ್ಪ ಸಿಟಿಗೆದಾಗ ಗೊತ್ತೈತಿ. ಆಮೇಲೆ 2000ದಾಗ ನಿಂತು 13, 18, 23ಕ್ಕೆ ನಮಗೆ ಅವಕಾಶ ಸಿಗುವಂಥದ್ದಾಯ್ತು, ತಮಗೆಲ್ಲ ಗೊತ್ತೈತಿ. ಅದಕ್ಕೆ ನಾ ಭಾಳಷ್ಟು ಟೈಮ್ ತಗೊಳ್ಳೋಂಗಿಲ್ಲ. ಅವರು ಸಿದ್ದರಾಮ ಸಾಹೇಬ್ರು ಏನೋ ಟ್ರೈನಿಗೆ ಹೊಂಟಾರತ್ತ, ಇನ್ನೂ ಕೆಲವೊಂದು ಜನ ಮಾತಾಡೋರ್ದಾರೆ. ಎಲ್ರಿಗೂ ಇನ್ನೊಮ್ಮೆ ಈ ಕಾರ್ಯಕ್ರಮವನ್ನು ಏನು ನೀವು ಯಶಸ್ವಿಯಾಗಿ ಮಾಡಿದಿರಿ, ಗ್ರಾಮದ ಹಿರಿಯರಿಗೂ ಮತ್ತು ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ನಾನು ನನ್ನ ವಂದನೆಗಳನ್ನು ತಿಳಿಸಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.